Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ್, ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಈಗ ಒಂದು ಫಂಕ್ಷನ್ಗೆ ಹೊಂಟೇವಿ. ಬಿಜಾಪುರಕ್ಕೆ ಬಂದಿದ್ದೆ, ಬೆಳಗ್ಗೆ ಬೆಳಗ್ಗೆನೇ ಬಂದೀನಿ. ಹಾಗಾಗಿ ಎಲ್ಲರೂ ರೆಡಿ ಆಗತ್ತಾರ. ಮಮ್ಮಿ, ನಾನು ಮತ್ತು ತಂಗಿ, ವೈನಿ ಮತ್ತು ಅತ್ತಿ ಎಲ್ಲರೂ ಕೂಡ ರೆಡಿ ಆಗತ್ತೀವಿ. ರೆಡಿ ಆಗತ್ತಾರ ಅವರು. ನಾನು ರೆಡಿಯಾಗಿ ಆಲ್ರೆಡಿ ಬಂದೀನಿ, ಊರಾಗೆ ರೆಡಿಯಾಗಿ ಬಂದಿದ್ದೆ. ನೋಡ್ರಿ ಫ್ರೆಂಡ್ಸ, ಈಗ ಹೋಗ್ತೀನಿ. ಯಾರ ಮನೆ ಮತ್ತು ಅವರು ಬ್ಲಾಗರ್ ಕೂಡ ಅದಾರ, ಹಾಗಾಗಿ ಅವರು ನಮ್ಗೆ ರಿಲೇಷನ್ ಆಗಬೇಕು. ಹಾಗಾಗಿ ಅವ್ರದ್ದು ಮನೆ ಶಾಂತಿ ಐತಿ, ಹಾಗಾಗಿ ಈಗ ಹೊಂಟೇವಿ. ಬರ್ರಿ, ಅಲ್ಲೆಲ್ಲ ಏನೆಲ್ಲ ಆಗ್ತೈತೆ ಅನ್ನೋದು ತೋರಿಸ್ತೀನಿ. ಈ ವಿಡಿಯೋ ಸ್ಕಿಪ್ ಮಾಡದೆ ಎಂತ ನೋಡ್ಕೊಂಬರ್ರಿ. ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರಾದರೂ ಹೊಸೊಬ್ರು ನೋಡ್ತೀರ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾ ಉಟ್ಟ ಸೀರೆ ಯಾವ ಥರ ಐತೆ ಅನ್ನೋದು ಕಮೆಂಟ್ ಮೂಲಕ ಹೇಳ್ರಿ. ಬ್ಯಾಕ್ ಕ್ಯಾಮ್ರಾದಾಗ ತೋರಿಸ್ತೀನಿ ಯಾವ ಥರ ಆಗೈತೆ ಅನ್ನೋದು, ವರ್ಕ್ ಅದು ಹೆಂಗಾಗ್ಯದ ಅನ್ನೋದು ತೋರಿಸ್ತೀನಿ, ನೋಡ್ಕೊಂಬರ್ರಿ.
ಈಗ ಹೇಳು.
ತಯಾರು ಮಾಡ, ಅದಕ್ಕೇನಾಗ್ತದೆ?
ವಿಜಾಕ.
ಓ, ಏ ಪ್ರೀತಿ, ತಯಾರು ಮಾಡು.
ಬೇಡ, ನಂಗೇನು ಏನು ಬ್ಯಾಡ ವಿಜಯಕ್ಕ, ನಿಂಗೆ ಗೊತ್ತಾಗಲ್ಲ, ಸುಮ್ಮನಿರು ನೀ.
ಮತ್ತ್ ಸಂಜೆಗ್
ಇಲ್ಲ, ಒಳಗಲ್ಲ. ಒಳಗಲ್ಲ, ಮಾನ ಪಿನ್ನ ಕೊಡು.
ಹಾ, ಪ್ರೀತಿ, ನಾಳೆಗೂ ಸೂಟಿ ಐತಿ ಸಾಲಿ. ನಾಳೆ ಸೂಟಿ ಐತಿ.
ಇಲ್ಲ, ಕೇಳಲ್ಲ, ಇನ್ನ ನಾಳೆ ರಕ್ಷಾಬಂಧನ ಸೂಟಿ ಇಲ್ಲ.
ಇವ್ರು ನಮ್ಮ ಅತ್ತಿ ನೋಡ್ರಿ, ನಮ್ಮ ಅತ್ತಿ ನೋಡ್ರಿ ಇವ್ರು. ಅವ್ರು ಇವ್ರ ತರ ಸೀರೆ ಉಟ್ಕೊಂಡ್ರು, ನಾವು ಈ ಥರ ಉಟ್ಕೊಂಡೇವಿ. ಎಲ್ಲರೂ ರೆಡಿ ಆಗತ್ತಾರ.
ನೋಡ್ರಿ, ನಮ್ಮ ಅಣ್ಣನ ಮಗಳು ತಯಾರಾಗಂದ್ರ ಅಳ್ತಾಳ, ಅಳ್ತಾಳ. ನಮ್ಮ ತಂಗಿ, ಅಣ್ಣನ ಮಗಳು ರೆಡಿ ಆಗಂದ್ರ ಬರ್ಲಾಗ್ಯಾಳ.
ಈ ಕೆಬ್ಬೆಕ್ನ ಮಿಸ್ ಅದಾವ ನೋಡ್ರಿ ಎಲ್ಲದ್ರಾಗ.
ಇವ್ರೇ ನೋಡ್ರಿ, ಇವ್ರು ಅದಾರಲ್ರಿ, ರೆಡಿ ಮಾಡಿ ಬ್ಯಾಡ ಅಂತಾರ ನೋಡ್ರಿ ಇವ್ರು.
ವಿಜಯಕ್ಕ, ನಿಂಗೆ ಸುಮ್ ಕುಂದ್ರ, ನಿಂಗೆ ತಿಳಿಯಲ್ಲ. ನಾಳೆಗ್ ಬೇಕಾದ್ರೆ ಇನ್ನ ಬಿಟ್ರೆ ನಡಿತೈತಿ. ರಕ್ಷಾಬಂಧನ ಐತಿ, ಮುಂಜಾನೆ ಆರತಿ ರಾಖಿ ಅದ್ ಮುಗಿಸೋದ್ ಲೇಟ್ ಆತೈತಿ. ನಾಳೆಗ್ ಬಿಟ್ರೆ ನಡೀತಾ, ಇವತ್ತ ನಾಳೆ ಅಭ್ಯಾಸನೂ ಆಗಲ್ಲ.
ನಾಳೆ ಮಧ್ಯಾಹ್ನ ಇರ್ತದ ಆತಲ್ಲ ಅಭ್ಯಾಸಕ್ಕಿಂದು.
ಬೇಡ. ಧ್ರುವ, ಕೈ ತೆಗಿ.
ಚಿತ್ರ ಅದ ಪ್ರೀತಾಗ ಒಬ್ಬೇಕ್ನೆ ಆತಾಳ, ಬಂದ್ರ ನಡೀತದ.
ಒಬ್ಬಾಕ್ನೆ ಏನು ಅಲ್ಲಿ ಅದ ಇಲ್ಲ, ಅನು ಅದಾಳ, ಅಲ್ಲಿ ಟೂಟಾಟ್ ಮಾಡ್ತಾರೆ. ಇಲ್ಲಿ ಹೊಸರು ಶಿಲ್ಪಾ ಆಂಟಿ, ಖುಷಿ ಮಮ್ಮಿ ಎಲ್ಲಾರು ಇರ್ತಾರ.
ಅವತ್ತು ಇದು ಹೆಚ್ಚಿನಿ ಹುಟ್ಗಿರ್ಣಿ ಐತಿ, ಹೋಯ್ ಬಾ ಮೇಟಿ ಅವ್ರು.
ಅವ್ರು ಹೊಲದ.
ನಾನು ಹೋಗಲ್ಲತ್ತ ಏನು?
ಅನು ಹೋತ, ಇಕ್ಕಿ ಹೊಲಕ್ಕ.
ಹೋಯ್ ಬರ್ಲಿ ಬಿಡು.
ಜರ ಲಕ್ಷ ಇಲ್ಲ.
ನಮ್ ಸುಬ್ಬಿ.
ಒಂದ್ ಜನ ಲಕ್ಷ ಇಲ್ಲ ಅರ್ಬಿ ಹಾಕು ಕಡೆಕ.
ನಮ್ ಸುಬ್ಬಿ ಇಲ್ಲಿ ಕೂತು ಉದ್ದ ಹಿಡಿಬಾರ್ದೆ. ಉದ್ದ ಹಿಡಿದ್ರೆ ಹಿಂಗ್ ಹಿಂಗ್ ಓಡಾಡ್ತೇವ.
ಬುದ್ಧಿ ಹಿಡ್ದಿಲ್ಲ.
ನಮ್ ಸುಬ್ಬಿ ಇಲ್ಲಿ ಕೂತು ನೋಡ್ರಿ.
ಶಟ್ಕೊಂಡೈತ್ರ ಸುಬ್ಬಿ.
ಆಯ್ತು, ನೀ ಮಾಡಿ.
ಹಾ, ಚೀನಿ ಬರಲ್ಲ ನನ್ನ ಅಕ್ಕಿ, ಮೂಡ್ ಆಫ್ ಆಯ್ತು ಅಕ್ಕಿ.
ಮಾಡುದು ಬರೇ ಲಕ್ಷ ಐತಿ ನಿನ್ಗೆ ಅರ್ಬಿ ಹಾಕತ್ತಿದ್ದಾರೆ.
ಆಕಿ ಚಿನ್ನಿ.
ಚಿನ್ನಿ ಅಕ್ಕಿ ಜೋಡ ಹತ್ತಿದ್ರ ಆಕಿ ಪ್ರೀತಿ.
ನಾಳೆ ಪ್ರೀತಿ 9 ಆಟೋ ಯಾರ್ದು?
ಆಟೋ ಫೋನ್ ಹಚ್ಚಿ ಹೇಳ.
ಎತ್ತಲ್ಲ ಅಕ್ಕ ಇವರು.
ನನ್ನ ಬ್ಯಾಗಲ್ಲಿ ಇಟ್ಟೆ ಪಾಕಿಟ್.
ಧ್ರುವ, ನೀ ಹತ್ರನ ಬಿಟ್ಟು ಹೋಗ್ತೀನಿ.
ಮೊನ್ನೆ ಎದು ಕೊಡಿದ.
ಒಟ್ಟೆ ಅರ್ಬಿ ಹಾಕೊಳಕ್ತಿಲ್ಲ ನಿಂತು ಏನ್ ಮಾಡ್ಲಿ?
ಆಟೋ ಮಾಡಿಕೊಂಡು ಹಳಿ ಬಸ್ ಸ್ಟ್ಯಾಂಡ್ಗೆ ಬಂದೀವಿ. ಹಳಿ ಬಸ್ ಸ್ಟ್ಯಾಂಡಿಂದ ಈಗ ಬಸವನ ಬಾಗೇವಾಡಿಗೆ ಹೊಂಟೀವಿ. ಹಾಗಾಗಿ ಬಸ್ ಸೇರಾಕತ್ತೀವಿ. ಈಗ ಅವ್ರ ಊರಿಗೆ ಹೋಗಿ ಆಮೇಲೆ ಸಿಗ್ತೀನಿ. ಈಗ ರೀಸೆಂಟಾಗಿ ಬಂದ್ವಿ ನೋಡ್ರಿ. ಅವ್ರದ್ದು ಮ್ಯಾಲ ಮನೆ ಕಟ್ಟಾರ, ಗೃಹ ಪ್ರವೇಶ ಐತಿ, ಅದಕ್ಕಂದು ಬಂದೇವಿ. ಈಗ ನಾವು 10:30 ಆಗಿತ್ತು ನೋಡ್ರಿ ಬರೋತನ. ಬೆಳಗ್ಗೆ ಅಲ್ಲಿ 9ಕ್ಕದು ಬಿಟ್ಟೇವಿ. 1, 1.5 ತಾಸು ಮನೆಯಿಂದ 9 ಗಂಟೆಗೆ ಬಿಟ್ಟೇವಿ. ಬಸ್ ಸ್ಟ್ಯಾಂಡ್ಗೆ ಬಂದು ಬಸ್ ಸ್ಟ್ಯಾಂಡಿಂದ ಈ ಕಡೆ ಬರ್ಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತು. ಆದಷ್ಟು ಜಲ್ದಿನೇ ಬರ್ರಿ ಅಂತ ಹೇಳಿದರು. ಅವ್ರದ್ದು ಪೂಜೆನೂ ಲೇಟ್ ಆಗಿತ್ತು. ಯಾಕಂದ್ರೆ ಅಂದ್ರೆ ಸಣ್ಣ ಪ್ರಮಾಣ ಮಾಡ್ಯಾರ, ಜಾಸ್ತಿ ಜನಕ್ಕೇನು ಹೇಳಿಲ್ಲ. ಸುಮ್ಮ ಜರ ಬರೀ ಮುತ್ತೈದೆರಿಗೆ ಮಾಡಿ ಬಿಟ್ರೈತಂದು ಮಾಡ್ಯಾರ. ಹಾಗಾಗಿ ಅವ್ರನ್ನ ನಾದಿನಿ ಡೆಲಿವರಿ ಐತಿ, ಹಾಗಾಗಿ ಅದಕ್ಕಾಗಿ ಅವಸರ್ಲೆ ಮಾಡಿಬಿಟ್ರೆ. ಯಾಕಂದ್ರೆ ಒಂದೇ ವಾರ ಉಳ್ದಿತ್ತು ಅವ್ರ ನಾದಿನಿ ಡೆಲಿವರಿ. ಹಾಗಾಗಿ ಬೇಗನೆ ಗೃಹ ಪ್ರವೇಶ ಮಾಡ್ಬೇಕಂತಂದು ಮಾಡಾಕತ್ತಾರ. ಅವರು ಒಬ್ರು ಯುಟ್ಯೂಬ್ರು ವ್ಲಾಗರು, ಸುಷ್ಮಾ ವ್ಲಾಗ್ ಅಂತಂದು ಯೂಟ್ಯೂಬರ್ ಅವರು. ಅವರು ಆಲ್ಮೋಸ್ಟ್ ಎಲ್ರಿಗೂ ಜಾಸ್ತಿ ಜನಕ್ಕೆ ಗೊತ್ತಿರ್ಬೋದು. ಹಾಗಾಗಿ ಅವರು ನನ್ನ ಕಡೆ ಒಂದು ಕಡೆ ರಿಲೇಷನ್ ಆಗಬೇಕು, ಒಂದು ಕಡೆ ಫ್ರೆಂಡ್. ನನಗೆ ಯೂಟ್ಯೂಬ್ ಮುಖಾಂತರನೇ ಅವರು ನನಗೆ ಫ್ರೆಂಡ್ ಆಗಿದ್ದರು. ಮತ್ತು ನಮ್ಮ ಮನೆಗೂ ಬಂದಿದ್ದರು ಚಡ್ಚನಕ್ಕೆ ಹೋಗಕ್ಕಾರ. ಅವರು ಮದ್ವೆಗತ್ ಬಂದಿದ್ದರು, ನಮ್ಮ ಮನೆಗೆ ಬಂದಿದ್ದರು. ಅದು ವ್ಲಾಗ್ ಒಳಗೆ ಹಾಕಿರ್ಬೇಕು, ನೋಡಿರ್ಬೇಕು. ತುಂಬ ಕ್ಲೋಸ್ ಅಂದ್ರೆ ಕ್ಲೋಸ್, ಬೆಸ್ಟ್ ಫ್ರೆಂಡ್ ಇದ್ದಂಗೆ ನಾವು. ಏನೇ ನಮ್ಮದು ಕಷ್ಟ ಸುಖ ಇರಲಿ ಪ್ರತಿಯೊಂದನ್ನು ಇಬ್ಬರು ಹಂಚ್ಕೋತೀವಿ. ನನಗೆ ಏನಾರ ಕಷ್ಟ ಆದ್ರೆ ನಾ ಹಂಚ್ಕೋತೀನಿ, ಅವಳು ಏನು ಕಷ್ಟ ಆದ್ರೆ ಆಕೆ ಹಂಚ್ಕೋತಾಳೆ. ಕ್ಲೋಸ್ ಸಿಸ್ಟರ್ಸ್ ಹಂಗೆ, ಏನು ಒಡ ಹುಟ್ಟಿದ ಅಕ್ಕ ತಂಗಿ ಹೆಂಗದೀವಿ ಅದೇ ಥರ ಕ್ಲೋಸ್ ಇದ್ದೀವಿ. ಹಾಗಾಗಿ ಬೇಗ ಜಲ್ದಿ ಬರ್ರಿ ಅಕ್ಕ, ಸ್ವಲ್ಪ ಪೂಜೆ ಅದು ಮಾಡೋದಿರ್ತದೆ ಅಂತಂದು ಹಿಂದಿನ ದಿನನೇ ಫೋನ್ ಹಚ್ಚಿ ಹೇಳಿದ್ಲು. ನಾ ಬರಲೋ ಬೇಡ ಅನ್ನತ್ತಿದ್ದೆ. ಮುದ್ದಮ್ ಬೇಕತ್ಲಿ ಮುತ್ತೈತೇನು ಹೇಳ್ತೀನಿ ಅಂತಂದು ಮುದ್ದಮ್ ಮುತ್ತೈತೇನ ಕುಂಡ್ರಕತ್ತೀರತ್ ಹೇಳಿಕ್ಷಣೆ ಹೇಳಿಸಿದ್ರು. ಆಮೇಲೆ ಬಂದ್ವಿ, ಬೇಡ ಅಂದರೂ ಕೇಳಿಲ್ಲ, ನಾಷ್ಟಾ ಮಾಡಿರಿ ಮಾಡ್ರಿ ಅಂತಂದು ನಾಷ್ಟಾ ಮಾಡಕ್ಕೆ.
ಗುರು ವಿಷ್ಣು ಗುರುದೇವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ಸಿದ್ಧೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಹರಃ ಓಂ. ಶಿವ ಶಿವ ಶಂಭೋರಾಧ್ಯ ಪ್ರವರ್ತಮಾನಸ್ಯ ನಾಮಧೇಯಸ್ಯ ಸಂಸಾಪುತ್ರಸ್ಯ ಲಕ್ಷಾನಾಮಧೇಯಸ್ಯ ಸಂತೋಷ್ ನಾಮಧೇಯಸ್ಯ ಕಾವೇರಿ ನಾಮಧೇಯಸ್ಯ ಸಾನ್ವಿ ನಾಮಧೇಯಸ್ಯ ಶಿವ ನಾಮಧೇಯಸ್ಯ ವಿರಾಟ್ ನಾಮಧೇಯಸ್ಯ ಅಸ್ಮಿನ್ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ಧೈರ್ಯ ವಿಜಯ ವೈರಾಯುಃ ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯಾರ್ಥಂ ಮಮ ಕಾಯಿಕ ವಾಚಿಕ ಮಾನಸಿಕ ಜ್ಞಾತ ಅಜ್ಞಾತ ಸರ್ವಗುಪ್ತಾತ್ಮನೆ ಕನಕನಕಪುಷ್ಪಾಭ್ಯ ನಮಃ. ವಾಮುಖ್ಯಮಾತ್ಮನೆ ಶ್ರೀ ಕವಚಾಯ ಓಂ ಜ್ಯೋತಿಷ್ಕಾಮಾತ್ಮನೆ ನೇತ್ರದೋಷ ಓಂ ಸರ್ವಗುಪ್ತಾತ್ಮನೆ ಅಸ್ತ್ರಾಯ ವಡ ಓಂ ಧರ್ಮಸ್ತ್ರಾಯ ದಿಗ್ಬಂಧಾಯ ಧ್ಯಾನಂ.
ಎರಡು ರೂಮ್ ಕಟ್ಟಿದ್ರು ಮ್ಯಾಲ, ಚಂದಾಗಿತ್ತು ರೂಮ. ಟೈಲ್ಸ್ ಅಂತೂ ಚಲೋ ಹಾಕಿದ್ರು, ಅಂದ್ರೆ ಪರಿಶಿ ಪೂಜೆನೂ ಚಂದ ಮಾಡಿದ್ರು, ನವಗ್ರಹ ಮಾಡಿದ್ರು. ಆಮೇಲೆ ಅಲ್ಲಿ ಹಾಲು ಉಕ್ಸಾಕತ್ತಿರು, ಸಿಕ್ಕಾಪಟ್ಟೆ ಒಲಿ ಕಟ್ಟಿಗೆ ಹಚ್ಚಿ ಹಾಲು ಉಕ್ಸಾಕತ್ತಾರಪ್ಪ, ಸಿಕ್ಕಾಪಟ್ಟೆ ಹೈರಾಣ ಆಯಿತು. ಅವರು ಎಷ್ಟೊತ್ತನ ಮಾಡಿದ್ರು, ಆಮೇಲೆ ನಾನು ಮಾಡಿ ಏನೇನೋ ಮಾಡಿ ಹಾಲು ಉಕ್ಕಿಸ್ತೀವಿ ಎಲ್ಲರೂ ಕೂಡಿ. ದೊಡ್ಡ ಸಾಹಸ ಆದಂಗಾಯಿತು. ಈಗ ನಾವು ನಾಷ್ಟ ಮಾಡ್ಕೊಂಡು ಮ್ಯಾಲೆ ಬಂದಿದ್ವಲ್ಲ, ಅವ್ರು ಪೂಜೆ ಮಾಡತ್ತಿದ್ರು. ಆಮೇಲೆ ಫುಲ್ ಒಂದು ರೌಂಡ ವಿಡಿಯೋ ಮಾಡ್ಕೊಂಡಾಯಿತು. ಆನಂತರ ವಿಡಿಯೋ ಮಾಡೋದಾಗಲ್ಲ ಅಂತಂದು ನಾನು ಎಲ್ಲ ನೀಟಾಗಿ ವಿಡಿಯೋ ಮಾಡ್ಕೊಳತ್ತೀನಿ. ಚಂದ ಮಾಡಿದ್ರು ಪೂಜೆ, ಇಷ್ಟ ಆಯಿತು ಪೂಜೆ ನನಗೆ. ಅಲ್ಲಿ ಒಳಗೆ ಪೂಜೆ ಮಾಡತ್ತಿರು, ಲಕ್ಷ್ಮೀ ಪೂಜೆ ಅಂತ ಹೇಳಿದರು. ಇನ್ನೂ ಅಲ್ಲಿ ಮಾಡಿದ್ದಿಲ್ಲ ಅವರು, ಮಾಡ್ರಿ ಅಂತಂದು ಸೀರೆ ತಂದಿಟ್ಟಿದ್ರು ಇಲ್ಲಿ, ಅದು ಪಿನ್ ಮಾಡೋ ಸಲಿಂದ. ಲಕ್ಷ್ಮೀ ಪೂಜೆಗೆಲ್ಲ ಸಜ್ಜು ಮಾಡಾಕತ್ತಿದ್ರು. ಈ ಕಡೆ ನನಗೆ ಲಕ್ಷ್ಮೀ ಪೂಜೆ ಮಾಡಿರಿ ಅಕ್ಕ ಅಂತ ಹೇಳಾಕತ್ತಿದ್ರು. ಅದಕ್ಕೆ ಅವೆಲ್ಲ ಮಣಿ ತೊಗೊಂಬರಕ್ಕೆ ಎಲ್ಲ ಸಜ್ಜು ತರಾಕತ್ತಿದ್ರು. ಅಷ್ಟೊತ್ತನ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ರೆ ತಂದು ಮಾಡಿಕೊಂಡೆ ಅಷ್ಟೇ. ಆಮೇಲೆ ಮಾಡ್ಕೊಳ್ಳೋರು ಇದ್ದರು, ನಮ್ಮ ತಂಗಿಯರಿದ್ದರು, ಎಲ್ರಿಗೆ ಕೊಟ್ಟರೆ ಆಗ್ತಿತ್ತು. ಅದು ನಾನು ಮಾಡ್ಕೊಂಡ್ರೆ ತಂದು ಮಾಡಿಕೊಂಡೆ. ಇವರು ಮಾಡ್ಕೊಂಡಿಲ್ಲ, ವಿಡಿಯೋ ಮಾಡಬೇಕಾಗಿತ್ತು ಅವ್ರಿಗೆ, ಯಾಕೋ ಬಿಟ್ಟಾರ. ಬರ್ತಿತ್ತು, ಗೃಹ ಪ್ರವೇಶದೊಂದು ವಿಡಿಯೋ ಹಾಕಿದ್ರೆ ಬರ್ತಿತ್ತು. ಯಾಕಂದ್ರೆ ಅವ್ರ ಮನ್ಯಾಗ ನಾದಿನಿದು ಬಾಣತನ ಐತಿ, ಬಾಣತನ ಅವರೇ ಮಾಡೋರ್ದಾರ. ಹಂಗಾಗಿ ವಿಡಿಯೋ ಮಾಡಿಲ್ಲ. ಯಾಕಂದ್ರೆ ಬಾಣತಿಗೆಲ್ಲ ತೋರ್ಸೋದು ಚಲೋ ಅನ್ಸಲ್ಲ ತಂದು ಬಿಟ್ಟಾರ. ಮುಂದೆ ಬಾಣತನ ಮುಗ್ದಿಂದ ಮಾಡ್ತಿರ್ಬೇಕು ಅನ್ನಿಸ್ತದ. ಈಗ ಇಲ್ಲೆಲ್ಲ ರೆಡಿ ಮಾಡಕತ್ತೀವಿ. ಅವರ ಸಿಸ್ಟರ್ ಅದಾರ, ಮತ್ತು ಅವರ ವೈನಿ ಮತ್ತು ನಾನು, ನಮ್ಮ ತಂಗಿ ಎಲ್ಲರೂ ಕೂಡಿ ಧನಲಕ್ಷ್ಮಿ ಪೂಜೆನ ಮಾಡಿದೆವು. ಅವ್ರ ಮನೆ ಹತ್ರ ಒಬ್ರು ಆಂಟಿ ಇದಾರ, ಬ್ರಾಹ್ಮಣ್ಸ್ ಅಂತ ಅವ್ರು ಯಾರೋ ಅದಾರತ್ತ, ಅವರು ಎಲ್ಲರೂ ಕೂಡಿ ಪೂಜೆ ಮಾಡಿದೀವಿ. ಸೀರೆ ನಾನೇ ಉಡಿಸಿದ್ದೆ. ಹೆಚ್ಚು ಅವರ ಮನೆ ಹತ್ರ ಒಬ್ರು ಆಂಟಿ ಇದ್ದರು, ಸೀರೆ ಚಂದ ಉಡಿಸಿರಿ ನೀವು, ಲಕ್ಷ್ಮೀ ಪೂಜೆ ಮಾಡ್ತೀರೇನು ಅಂತ ಕೇಳಾಕತ್ತಿದ್ರು. ನಾನು ಲಕ್ಷ್ಮೀ ಪೂಜೆ ಮಾಡ್ತೀನಿ ರೀ ಅಂತಂದಿದ್ದೆ. ಏನೋ ನಮ್ಗೆ ಈ ಥರ ದೇವ್ರಿಗೆ ಅಲಂಕಾರ ಮಾಡೋದಂದ್ರೆ ಭಾಳ ಇಷ್ಟ. ದೇವ್ರಿಗೆ ಸೀರೆ ಉಡಿಸೋದು, ಅಲಂಕಾರ ಮಾಡೋದು, ಪೂಜೆ ಮಾಡೋದು ಮೊದ್ಲಿಂದ ನನಗೆ ಭಾಳ ಇಷ್ಟ. ಸಣ್ಣವಳಿದ್ದು ಹಿಡ್ಕೊಂಡು ನನಗೆ ಈ ಥರ ಪೂಜೆ ಮಾಡೋದಂದ್ರೆ ಭಾಳ ಇಷ್ಟನೇ. ಈಗ ನೋಡಿರಿ, ಎಲ್ಲ ಸರದ ಹಾಕಿ ಮುಖವಾಡ ಹಾಕಿ ರೆಡಿ ಮಾಡಿಂದ ಆಮೇಲೆ ನಿಮ್ಗೆ ತೋರಿಸ್ತೀನಿ.
ಸೀರೆ ಚಂದ ಕಾಣತ್ತದ.
ಫೈನಲಾಗಿ ಪೂಜೆ ಈ ಥರ ಆಯ್ತು ನೋಡ್ರಿ. ಹೂವು ಜಾಸ್ತಿ ಇದ್ದಲ್ಲ, ಹೂವಿನ ಸ್ವಲ್ಪ ಅಲಂಕಾರ ಮಾಡೋರು ಮಾಡಿದ್ವಿ. ಪೂಜೆ ಯಾವ ಥರ ಆಗೈತೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ಇಷ್ಟ ಆಯ್ತು.
ಬಿಟ್ಟು ಚಾಕ್ಲೇಟ್ ತೊಗೊಂಡೆ.
ಮಾಡಿದ್ನು ಇಷ್ಟ ಆಯಿತು, ಪೂಜೆನೂ ಚಂದ ಕಾಣತಿತ್ತು. ಈಗ ಮುತ್ತೈದೆರು ಉಣಿಸ್ತಾರೆ. ಮುತ್ತೈದೆರು ಇಷ್ಟೇ ಮಾಡಿದರು. ಹಾಲು ಒಟ್ಟು ಉಕ್ಕಿದ ಹಾಲು ಉಕ್ಕಿದ್ದಿಲ್ಲ. ಅದಕ್ಕಂದು ಹಾಲು ಉಕ್ಕಿಸ್ಬೇಕಂತಂದು ನಾನು ಅವ್ರ ವೈನಿ ಕೂಡಿ ಹಾಲು ಉಕ್ಸಕತ್ತೀವಿ. ಅವರು ಗ್ಯಾಸ್ ಮೇಲೆ ಉಕ್ಕಿಸ್ಬೇಕಾಗಿತ್ತು. ಒಂದು ಸಿಂಗಲ್ ಗ್ಯಾಸ್ ತಂದು ಮಾಡಿ ಉಕ್ಕಿಸೋರು ಬರ್ತಿತ್ತು. ಅವರು ಒಲೆ ಮೇಲೆ ಉಕ್ಕಿಸ್ಬೇಕಂತಂದು ಇದು ಮಾಡಕತ್ತಿರು. ಅದು ಅದ್ರಾಗ ಕಟ್ಟಿಗೆ ಬೇರೆ ಹತ್ತಲಾಗಿತ್ತು. ಅವ್ರು ಬರೀ ಪ್ಲಾಸ್ಟಿಕ್ ಅಂತ ಇಂಥ ಹಾಕಿ ಹಚ್ಚಕತ್ತಿದ್ರು. ಆಮೇಲೆ ಮತ್ತು ಚಕ್ಕಿದು ಹಾಕಿ ಏನೇನೋ ಮಾಡಿ ಹಾಲು ಉಕ್ಕಿಸ್ತೀವಿ. ಹಾಲು ಉಕ್ಕಿಸಿ ಇನ್ನು ಮತ್ತೆ ತನಕ ಕುಂತೆ ನೋಡಿರಿ. ಅವರಿಬ್ಬರು ನಾದಿಂದರು, ಒಬ್ಬರು ನಾದಿಂದರು ಹುಬ್ಳಿಗೆ ಇರ್ತಾರೆ. ಹೇಳಿದ್ರು ಬಂದಿದ್ದಿಲ್ಲ ಅವರು, ಏನೋ ಕಾರಣಾಂತರದಿಂದ ಬಂದಿದ್ದಿಲ್ಲ. ಒಬ್ಬರು ನಾದಿನಿ ಪ್ರೆಗ್ನೆಂಟ್ ಅದ, ಹಾಗಾಗಿ ಹೇಳಿದ್ದಿಲ್ಲ. ಹಾಗಾಗಿ ನಮಗೆ ಬಾ ಅಂತ ಹೇಳಿದ್ರು. ನನಗೆ ಮತ್ತು ಮಮ್ಮಿ ಮತ್ತು ವೈನಿ, ಅವ್ರ ವೈನಿ ಮತ್ತು ಇನ್ನೊಬ್ರು ಅವ್ರ ಮನೆ ಹತ್ರ ಇದ್ದರು ಆಂಟಿ, ಒಂದು ಐದು ಜನ ಕುಂತಿದ್ದೀವಿ ಮುತ್ತೈತನಕ. ಭಾಳ ಸಿಂಪಲ್ ಮಾಡಿದರು, ಜಾಸ್ತಿ ಏನು ಮಾಡಿದ್ದಿಲ್ಲ. ಬರೀ ಮುತ್ತೈದೆಯರಿಗೂ ಆಜು ಬಾಜು ಮನ್ಯಾಗ ಅವ್ರಿಗೆ ಯಾರು ಕ್ಲೋಸ್ ಇರ್ತಾರೆ ಅವ್ರಿಗೆ ಅಷ್ಟೇ ಹೇಳಿ ಶಾಂತಿ ಮಾಡಿದರು. ಚಂದ ಮಾಡಿದರು, ಮನೆ ಚಂದ ಕಟ್ಟಿದ್ರು, ನಂಗೆ ಇಷ್ಟ ಆಯಿತು. ಮ್ಯಾಲೆ ಎರಡು ರೂಮ್ ಮಾಡ್ಯಾರ. ಆಕಿ ಅಂದ್ರೆ ಫ್ಯಾಮ್ಲಿ ಇರಂಗೇನಿಲ್ಲ, ತಮಗೆ ರೂಮ್ ಮಾಡ್ಕೊಂಡ್ರೆ ಬೆಡ್ರೂಮ್ ಟೈಪ. ಒಂದು ಬೆಡ್ರೂಮ್ದಾಗ ಅಟ್ಯಾಚ್ ಬಾತ್ರೂಮ್ ಟೈಪ್ ಮಾಡ್ಯಾರ, ಒಂದು ಸಿಂಗಲ್ ಬೆಡ್ರೂಮ್ ಟೈಪ್ ಮಾಡ್ಯಾರ. ಅಂದ್ರೆ ಎರಡು ರೂಮ್ ಮಾಡ್ಯಾರ. ಒಂದೆಲ್ಲ ಚಂದಾಗಿದ್ದು ರೂಮ, ಟೈಲ್ಸ್ ಅದೆಲ್ಲ ಚಲೋ ಆಗಿದ್ದು. ಅವ್ರದ್ದು ಮನೆ ಸಣ್ಣದಿತ್ತು. ನಾನು ಅವ್ರ ವಿಡಿಯೋದಾಗ ನೋಡ್ದಾಕರ ಮನೆ ದೊಡ್ಡದೈತಿ, ಇವ್ರು ಯಾಕೆ ಸಣ್ಣದೈತಿ ಅಂತಿರತ್ತಂದು. ಆಮೇಲೆ ಅವ್ರ ಊರಿಗೆ ಹೋಗಿದ್ಮೇಲೆ ಅವ್ರ ಮನೆ ನೋಡಿದ್ಮೇಲೆ ಗೊತ್ತಾಯಿತು, ಅದು ಅರ್ಧ ಪ್ಲಾಟ್ ಒಳಗೆ ಕಟ್ಟಿದ್ರು ಅಂತ ಮನೆ. ಹಾಗಾಗಿ ಅರ್ಧ ಪ್ಲಾಟ್ನಾಗ ಎಷ್ಟು ಸಣ್ಣ ಸಣ್ಣ ರೂಮ್ ಆಗ್ತಾವೆ, ದೊಡ್ಡ ದೊಡ್ಡ ರೂಮ್ ಅಂತೂ ಆಗಂಗಿಲ್ಲ. ಅದಕ್ಕೆ ಬಹುಶಃ ಹತ್ತಿ ಹಾಕ್ತಿರು. ವಿಡಿಯೋದಾಗಂತೂ ಫುಲ್ ದೊಡ್ಡ ಕಣ್ಣಂಗೆ ಕಾಣಿಸಿದ್ದು ನನಗೆ. ನಾನು ಫಸ್ಟ್ ಟೈಮಲ್ಲಿ ಅವ್ರ ಊರಿಗೆ ಹೋಗಿದ್ದು, ಹಾಗಾಗಿ ನನಗೆ ಗೊತ್ತಿರಲಿಲ್ಲ. ಆಮೇಲೆ ಈಗ ಗೊತ್ತಾಯಿತು, ಇಲ್ಲ ಅವರಿಗೆ ಸ್ವಲ್ಪ ಮನೆ ಸಣ್ಣದಾಗೈತಿ, ಅದಕ್ಕಾಗಿ ಕಟ್ಟ್ಯಾರ ಅವರು ಅಂತಂದು. ಬಾಜು ಎಲ್ಲ ಜಾಗ ಇತ್ತು, ಅವ್ರದ್ದು ಜಾಗ ಅವ್ರದ್ದಲ್ಲ, ಮತ್ತೊಬ್ಬರ ಅತ್ತಿದು, ಅವ್ರ ಅತ್ತಿದು ನೆಗೇಣಿ ಅಕ್ಕ ತಂಗಿ ಅಂತ ಹಂಗಿತ್ತು ಕಾಣಿಸ್ತದ. ಅವ್ರಿನ್ನ ಏನೋ ಕೊಡೋರು ಇದ್ರೆ ಕೊಟ್ಟಿಲ್ಲತ್ತ. ಆಮೇಲೆ ಅವ್ರ ನೆಗೇಣಿ ಹಿಂದೆ ನಿಂತಾಳ ಆಕಿ. ಇಬ್ಬರು ಕೂಡಿ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಹಚ್ಚೋದು. ಆಮೇಲೆ ಅವರ ನೆಗೆಣಿಗೆ ಏನೂ ಗೊತ್ತಾಗಲಾಗಿತ್ತು, ಯಾಕಂದ್ರೆ ಸ್ವಲ್ಪ ಆಕಿ ಏನೋ ಈ ಥರ ಮಾಡಿಲ್ಲತ್ತ. ಅದಕ್ಕಂದು ನಾ ಹೇಳ್ಕೊಡಕತ್ತಿದ್ದೆ, ಹಿಂಗೆ ಮಾಡಿರಿ ಹಿಂಗೆ ಮಾಡತ್ತಂದು. ನನಗೆ ಏನೇನೋ ಮುತ್ತೈತನ ಮಾಡ್ಬೇಕಾರೆ ಈಗ ಅರ್ಶಿನ ಕೈ ತುಂಬ ಹಚ್ಚಿದ್ರೆ ಚಂದ ಆಗ್ತೈತಿ, ಅದಕ್ಕೆ ಆಕಿ ಕೈ ತುಂಬ ಹಚ್ಚು, ನೀವೆಲ್ಲ ಊರಿಗೆ ಹೋಗ್ತೀರಿ ಏನಾರ ಹಚ್ಕೋತಿರ್ಲತ್ತಂದು ಹಚ್ಚಿಲ್ಲ ಅಂತಂದು. ಏನಾಗಲ್ಲ ಹಚ್ಚು, ನಮ್ಮ ಕಡೆ ಎಲ್ಲ ಹಚ್ತಾರೆ, ನಮ್ಗೆ ಇಷ್ಟ ಅರ್ಶಿನ ಹಚ್ಚೋದು ಅಂತಂದು ಚಂದಾಗೆ ಹಚ್ಕೊಂಡು. ಆಮೇಲೆ ದಂಡಿ ತಂದಿದ್ದರು, ಆಮೇಲೆ ಸೀರೆ ಅದೆಲ್ಲ ಉಡಿಸಿ ದಂಡಿ ಕಟ್ಟಿ ಮುತ್ತೈದೆರು ಮಾಡಿದ್ರು. ಚಲೋ ಅನ್ನಿಸ್ತು. ಈ ಥರ ಮುತ್ತೈತನ ಉಣಾಕ ಭಾಳ ಇಷ್ಟ.
ಮತ್ತು ಯಾರೇ ಹೆಣ್ಮಕ್ಳಲ್ಲಿ ಯಾರೇ ಇರಲಿ, ಮುತ್ತೈತನ ಒಂದು ಇಳಿಸ್ಕೊಳ್ಳಾರೆ ಬಿಡಬೇಡ್ರಿ. ಯಾರೇ ಬಂದು ಮುತ್ತೈತನ ಹೇಳಿ, ಅವ್ರು ಸಣ್ಣವರೇ ಇರಲಿ, ದೊಡ್ಡವರೇ ಇರಲಿ, ಹಿಂಗೆ ಇರಲಿ, ಮುತ್ತೈತನ ಅನ್ನೋದು ಒಂದು ದೊಡ್ಡ ಮಹತ್ವದದ್ದು. ನನಗಂತೂ ಯಾರೇ ಕೇಳಿ ನಾ ಮೊದಲು ಹೊಕ್ಕೀನಿ ಮುತ್ತೈತನಕ. ಅವರೇ ಹೇಳ್ಯಾರ ಇವರೇ ಹೇಳ್ಯಾರ ಅನ್ಕೋತ ಹಿಂಗೆ ಕುಂಡ್ರೋದಿಲ್ಲ. ಮುತ್ತೈತನ ಅನ್ನೋದು ಒಂದು ದೊಡ್ಡದು ಇದು. ಹೀಗಾಗಿ ನನಗೆ ಮುತ್ತೈತನಕ್ಕೆ ಹೋಗಕ್ಕೆ ಕುಂದರ್ಲಕ್ಕ ಇಷ್ಟ ಭಾಳ. ಈ ಥರ ದಂಡಿ ಅರ್ಶಿನ ಹಚ್ಕೋದಂದ್ರೆ ಬಹಳ ಖುಷಿ. ಯಾರಿಗೆಲ್ಲ ಇಷ್ಟ ಆಗ್ತೈತೆ ಅನ್ನೋದು ನನಗೆ ಕಮೆಂಟ್ ಮೂಲಕ ಹೇಳಿ ತಿಳಿಸ್ರಿ. ಫೈನಲಾಗಿ ಒಬ್ಬರು ಉಡಿ ತುಂಬೋದು, ಒಬ್ಬರು ಫಸ್ಟಿಗೆ ಒಬ್ರು ಕಾಲು ತೊಳ್ಕೊಂಡು ಕುಂಕುಮ ಹಚ್ಕೊತ ಹೋದರು. ಆಮೇಲೆ ಒಬ್ಬರು ಅರ್ಶಿನ ಹಚ್ಕೊಂತ ಬಂದರು. ಆಮೇಲೆ ಒಬ್ಬರು ದಂಡಿ ಕಟ್ಕೋತ ಬಂದರು. ಇಬ್ಬರೂ ಎಲ್ಲ ಪಟ ಪಟ ಮಾಡ್ಕೊಂಡು ಮಾಡಿದ್ರು. ಚೆಂದಾಗಿತ್ತು, ಚಂದ ಮಾಡಿದ್ರು. ಇಷ್ಟೇ ಸಣ್ಣದಾಗಿರ್ಲಕ್ಕ ಶಿಸ್ತಾಗಿ ಮಸ್ತ್ ಮಾಡಿದರು. ಪೂಜೆನೂ ಚೆಂದಾಗಿತ್ತು, ಅಡುಗೆನೂ ಮಸ್ತಾಗಿತ್ತು, ಊಟಕ್ಕಂತೂ ಚಂದ ಮಾಡಿದರು. ಇಷ್ಟ ಆಯ್ತು, ಎಲ್ಲನೂ ಇಷ್ಟ ಆಯಿತು. ಇದು ಭಾಳ ದಿನದ ಇದು ವಿಡಿಯೋ ನಾನು ಎಡಿಟ್ ಮಾಡಿ ಹಾಕ್ಬೇಕಂದ್ರೆ ನನ್ಗೆ ಸ್ವಲ್ಪ ಆರಾಮಿದ್ದಿದ್ದಿಲ್ಲ. ಯಾಕಂದ್ರೆ ನಂಗೆ ಸ್ವಲ್ಪ ಒಂದು 15 ದಿನದಿಂದ ಹೊಟ್ಟೆ ನೋವಾಕತ್ತಿತ್ತು. ನಾನು ಇಲ್ಲೇ ಆ ಕಡೆ ಈ ಕಡೆ ಎಲ್ಲ ಹಾಸ್ಪಿಟಲ್ಗೆ ತೋರಿಸಿದ್ದೆ, ಆದ್ರೆ ನನ್ಗೆ ಕಡಿಮೆ ಆಗಿದ್ದಿಲ್ಲ. ಆಮೇಲೆ ಬಿಜಾಪುರಕ್ಕೆ ಹೋಗಿ ಆಮೇಲೆ ಸ್ಕ್ಯಾನಿಂಗ್ ಅದು ಮಾಡಿಸ್ಕೊಂಡ್ಮೇಲೆ ಗೊತ್ತಾಗಿತ್ತು ಸ್ವಲ್ಪ ಲಿವರ್ಗೆ ಬಾವು ಬಂದದಂತಂದು. ಅದು ಅಂಗಡಿ ಒಳಗೆ ನಾನು ಹಾಲಿನ ಟ್ರೇ ಅದು ಇದು ಎತ್ತೀನಲ್ಲ, ವಜ್ಜೆ ಎತ್ತೋದ್ರಿಂದ ಸ್ವಲ್ಪ ಲಿವರ್ಗೆ ಬಾವು ಬಂದೈತೆ, ಸ್ವಲ್ಪ ರೆಸ್ಟ್ ಹೇಳಿದರು. ಹಾಗಾಗಿ ನಾನು ರೆಸ್ಟ್ ಮಾಡಿದ್ದೆ. ಒಂದು ತಿಂಗಳೇ ಆಗಕ್ಕೆ ಬಂತು. ನಾನು ಒಟ್ಟು ರೆಸ್ಟ್ ಅಂದ್ರೆ ಫುಲ್ ಏನೂ ಕೆಲಸ ಮಾಡಿಲ್ಲ, ಜಾಸ್ತಿ ರೆಸ್ಟ್ ಮಾಡಿದೆ. ಒಂದು ತಿಂಗಳು ಒಂದು ತಿಂಗಳು ಕುಂತಿಲ್ಲ ನಾನು, ಒಂದು 15-20 ದಿನ ಅಷ್ಟೇ ಕುಂತೆ. ಕುಂದ್ರದಂತೂ ಆಗಂಗಿಲ್ಲ. ಹಾಗಾಗಿ ಒಂದು 15-20 ದಿನ ರೆಸ್ಟ್ ಮಾಡಿ ಇವಾಗ ಸ್ವಲ್ಪ ಆರಾಮಾಗೀನಿ, ಪರವಾಗಿಲ್ಲ ತಂದು ಈಗ ವಿಡಿಯೋನೂ ಎಡಿಟ್ ಮಾಡಿ ಹಾಕಕತ್ತೀನಿ. ಯಾರೂ ಬೇಜಾರು ಮಾಡ್ಕೋಬೇಡ್ರಿ ವಿಡಿಯೋ ಲೇಟಾಗಿ ಬಂದಿದ್ದಕ್ಕೆ. ಯಾಕಂದ್ರೆ ಕರೆಕ್ಟ್ ವಿಡಿಯೋ ಹಾಕ್ಬೇಕಂತಂದು ಮಧ್ಯೆ ಏನೇನೋ ಆಯಿತು, ಆವಾಗೂ ವಿಡಿಯೋ ಹಾಕ್ಬೇಕಂದಕರೆ ಹಿಂಗಾಯಿತು. ಹಿಂಗಾಗ ನಮ್ಮ ಬಾವಿ ಶಾಂತಿ ಆಗಿಂದ ಒಂದೆರಡು ಮೂರು ಕಡೆ ಕಾರ್ಯಕ್ರಮ ಆ ಕಡೆ ಈ ಕಡೆ ಊರಕೇರಿ ಹೋಗೋದಾಯಿತು. ಹೋಗಿ ಬಂದಿಂದ ಆಮೇಲೆ ವಿಡಿಯೋ ಮಾಡ್ಬೇಕು ಅನ್ಕ ನನಗೆ ತ್ರಾಸು ಸ್ಟಾರ್ಟ್ ಆಯಿತು. ಹೊಟ್ಟೆ ನೋವುದು, ತ್ರಾಸಾಗೋದು, ಸರಿಯಾಗಿ ಊಟನೂ ಮಾಡ್ತಿದ್ದಿಲ್ಲ, ಸರಿಯಾಗಿ ಅಡುಗೆನೂ ಮಾಡ್ತಿದ್ದಿಲ್ಲ, ಏನೂ ಇಲ್ಲ. ಹಂಗಾಗಿ ವಿಡಿಯೋ ಮಾಡೋಕ್ಕೂ ಆಗಿದ್ದಿಲ್ಲ. ಇವಾಗ ಪರ್ಫೆಕ್ಟಾಗಿ ಆರಾಮಾಗೀನಿ, ಎಲ್ಲ ಕೆಲಸನೂ ಮಾಡ್ತೀನಿ. ಹಂಗಾಗಿ ಇವಾಗ ಅದನ್ನೇ ಎಡಿಟ್ ಮಾಡಿ ಹಾಕ್ಬೇಕಂತಂದು ಹಾಕಕತ್ತೀನಿ. ಸ್ವಲ್ಪ ಲೇಟಾಗಿ ಬರ್ತದೆ, ಪರವಾಗಿಲ್ಲ. ಒಂದು 15-20 ದಿನ ಆಯಿತು ಅಂದ್ರೆ ಹುಣ್ಣಿಮೆ ಇನ್ನೂ 2-3 ದಿನ ಹುಣ್ಣಿಮೆ ಹಿಂದಿನ ದಿನ ಇದು ವ್ಲಾಗ್ ರೆಕಾರ್ಡ್ ಮಾಡ್ಕೊಂಡಿದ್ದು. ಈಗ ಅಮಾವಾಸ್ಯೆ ಆಗಿ ತಿರುಗಿ ಹೊಳ್ಳಿ ಹುಣ್ಣಿಮೆ ಬಂತು. ಯಾರೂ ಬೇಜಾರು ಮಾಡ್ಕೋಬೇಡ್ರಿ. ಈಗ ಪ್ರತಿಯೊಬ್ಬರಿಗೂ ಸೀರೆ ತೊಗೊಂಡ್ರೆ ಸೀರೆನ ತಂದು ಹಿಂಗೆ ಸೆರ್ಗ ಬಿಚ್ಚಿ ಮ್ಯಾಲೆ ಹಾಕ್ತಾರೆ. ಅವೆಲ್ಲ ಸೀರೆ ನಾನು ಅವಳು ಕೂಡಿ ತೊಗೊಂಡಿದ್ದೈತಿ. ವಿಜಾಪುರದಾಗ ಇಬ್ಬರೂ ಕೂಡ ಶಾಪಿಂಗ್ ಮಾಡಿದ್ದೀವಿ.
ನಮ್ಮ ಬಾವಿ ಶಾಂತಿಗೂ ನಾನು ಒಂದಿಷ್ಟು ಸೀರೆಗಳು ತೊಗೊಳೋದಿತ್ತು. ಅದಕ್ಕೆ ಮತ್ತು ಇವ್ರ ಮನೆ ಗೃಹ ಪ್ರವೇಶಕ್ಕೆ ಎರಡೂ ಕೂಡೆ ಶಾಪಿಂಗ್ ಮಾಡೋದಿತ್ತು. ಹಂಗಾಗಿ ಇಬ್ಬರು ಕೂಡ ಶಾಪಿಂಗ್ ಮಾಡಿದ್ದೀವಿ. ಸೀರೆ ಚಂದವು ಮತ್ತು ರೀಸ್ನೇಬಲ್ ರೇಟ್ ಒಳಗೆ. ನಾನು ನೆಕ್ಸ್ಟ್ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ಅವ್ರ ಅಂಗಡಿದು, ಅವ್ರಿಗೆ ಪರ್ಮಿಷನ್ ತೊಗೊಂಡು ವಿಡಿಯೋ ಮಾಡಿ ಹಾಕ್ತೀನಿ. ಅಲ್ಲಿ ರೀಸ್ನೇಬಲ್ ರೇಟ್ನು, ಸೀರೆನೂ ಕ್ವಾಲಿಟಿ ಚಲೋ ಇರ್ತಾವೆ ಮತ್ತು ರೇಟು ಚಲೋ ಇರ್ತಾವೆ ಮತ್ತು ಸೀರೆನೂ ಚಂದ ಇರ್ತಾವೆ. ಅಂದ್ರೆ ಒಂದಕ್ಕಿಂತ ಒಂದು ಸೀರೆ ಕಲರ್ ಕಾಂಬಿನೇಷನ್ ಚಂದ ಇರ್ತೈತಿ. ನೆಕ್ಸ್ಟ್ ನಾನು ಯಾವಾಗಾರ ಹೋದೆ ಅಂದ್ರೆ ನಿಮಗೆ ಆ ವಿಡಿಯೋ ಮಾಡಿ ತೋರಿಸ್ತೀನಿ. ಬಿಜಾಪುರದಾಗ ಯಾವ ಏರಿಯಾದಾಗ ಬರ್ತದೆ ಅನ್ನೋದು ಗೊತ್ತಾಗ್ತೈತಿ. ಮತ್ತು ಯಾರು ಬಿಜಾಪುರದವ್ರು ನನ್ನ ವಿಡಿಯೋ ನೋಡ್ತಿದ್ರೆ, ನನ್ನ ವ್ಯೂವರ್ಸ್ ಇದ್ರೆ ಅವ್ರಿಗೆ ಯೂಸ್ಫುಲ್ ಆಗ್ತೈತಿ. ಬಿಜಾಪುರ ಸುತ್ತಮುತ್ತ ಇದ್ದವ್ರಿಗೂ ಯೂಸ್ಫುಲ್ ಆಗ್ತೈತಿ. ಹಂಗಂತ ನಾನು ವಿಡಿಯೋ ಮಾಡ್ಬೇಕಂತೀನಿ. ಅವ್ರ ಅಂಗಡಿದು ಅವ್ರ ಕಡೆಯಿಂದ ಪರ್ಮಿಷನ್ ತೊಗೊಂಡು ಆಮೇಲೆ ವಿಡಿಯೋ ಮಾಡ್ತೀನಿ. ಸೀರೆ ಚಂದಿದ್ದು, ಒಂದಕ್ಕಿಂತ ಒಂದು ಸೀರೆ. ಅವ್ರು ಏರ್ಸ್ಲಾಕ ತಂದಿದ್ದು ಸೀರೆನೂ ಇರ್ಕಲ್ ಸೀರೆ ಇತ್ತದು. ಮತ್ತು ಇವು ಮುತ್ತೈದೆರಿಗೆ ಮಾಡಾಕ ಸೀರೆನೂ ಚಂದಿದ್ದು. ಮತ್ತು ಅವ್ರು ಮಾಡ್ಲಕ್ಕ, ಅವ್ರು ಇವ್ರಿಗೆ ಮಾಡ್ಲಕ್ಕ ತಮಗೆ ತೊಗೊಂಡಿದ್ದು ಸೀರೆನೂ ಚಂದಿದ್ದು. ಒಂದಕ್ಕಿಂತ ಒಂದು ಕಲರ್ ಕಾಂಬಿನೇಷನ್ ಚಂದಿದ್ದು. ನಾನು ನಮ್ಮ ಮಮ್ಮಿ ಏನು ನಮ್ಮ ಭಾವಿ ಶಾಂತಿ ಸೀರೆ ತೊಂದರಲ್ಲ, ಅದು 1600 ರೂಪಾಯಿ ಅಂತಂದೆ. ಡಿಸ್ಕೌಂಟ್ ಹೋಗಿ ಕಡಿಮೆ ಆಗಿತ್ತು. ಅದನ್ನು ಸೀರೆನೂ ಅಲ್ಲೇ ತೊಗೊಂಡಿದ್ದು. ಒಂದು ನಾನು ಈಗಂದ್ರೆ ಇಲ್ಲಾಂದ್ರೆ ಒಂದು 10 ಸೀರೆ ಅಲ್ಲಿ ಖರೀದಿ ಮಾಡೀನಿ ನಾ. ಸೀರೆ ಚಲೋ ಇರ್ತಾವೆ, ಕಾಟನ್ ಸೀರೆನೂ ಸೂಪರಾಗಿರ್ತಾವೆ. ಇಲ್ಲಿ ನಮ್ಮ ಊರಾಗ ನನ್ಗೆ ನಮ್ಮ ಆಜು ಬಾಜುದವರು ಎಲ್ಲರೂ ಕೇಳಾಕತ್ತಾರ, ಒಂದಿನ ಆ ಶಾಪಿಗೆ ಹೋಗೋನು ಎಲ್ಲರೂ ಕೂಡಿ ಅನ್ನಕತ್ತಾರ. ನೆಕ್ಸ್ಟ್ ನಾನು ಹೋದೆ ಅಂದ್ರೆ ಇಲ್ಕ ಸಪ್ರೇಟಾಗಿ ಹೋಗಿ ವಿಡಿಯೋ ಮಾಡಿಕೊಂಡು ಬರ್ತೀನಿ ನಿಮಗೋಸ್ಕರ. ಸೀರೆ ಚಂದಿದ್ದು, ಮನಿನೂ ಚಂದ ಕಟ್ಟ್ಯಾರ. ಇದೊಂದು ಕಿಚನ್ ಟೈಪೇ ಮಾಡ್ಯಾರ. ನಾಳೆ ಅಕಸ್ಮಾತಾಗಿ ಬಾಡಿಗೆ ಕೊಟ್ರು ಇದೊಂದು ಕಿಚನ್, ಅದೊಂದು ಹಾಲ್ ಆದಂಗೆ. ಇಲ್ಲ ಬಳಸಿದ್ರೆ ಅವರೇ ಯೂಸ್ ಮಾಡಂಗೆ. ಅಂದರೆ ಶೆಲ್ಪ ಗಿಲ್ಪ ಮಾಡೋದು ಮಾಡಿದ್ರು ನೋಡಿ ನನಗೆ ಅನ್ನಿಸ್ತದ. ಅಕಸ್ಮಾತಾಗಿ ಕಿಚನ್ ಕಟ್ಟಿ ಮಾಡಿಲ್ಲ ಇವರು. ಕಿಚನ್ ಕಟ್ಟಿ ಮಾಡಿದ್ರೂ ಒಂದು ಫ್ಯಾಮ್ಲಿ ಇರ್ಬೋದು ಎಷ್ಟು ಅಂದ್ಕೊಂಡಿನಿ. ಚಂದ ಕಟ್ಟಿದ್ರು ಮನಿನೂ. ಈಗ ಫೈನಲಾಗಿ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಈಗ ನಾವು ಊರಿಗೆ ಹೋಗ್ತೇವೆ. ಇವಾಗ ಅವರು ಕಾರ್ನಾಗೆ ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬರ್ತೀನಿ ಬರ್ರಿ ಅಂತಂದರು ಅವರು. ಅವ್ರ ನಾದಿನಿ ಗಂಡ ಇವರು, ಅವ್ರದ್ದೇ ಕಾರ್ ಐತಿ. ಏನೋ ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬರ್ತೀನಿ ಬರ್ರಿ ಅಂತಂದರು. ನಾವು ಬರುವ ಟೈಮ್ದಾಗ ಆಟೋ ಮಾಡ್ಕೊಂಡು ಬಂದಿದ್ದೀವಿ, ನಮ್ಗೆ ಗೊತ್ತಿದ್ದಿಲ್ಲ. ಹಂಗಾಗಿ ಈಗ ಅವರು ನಾನು ಬಿಟ್ಟು ಬರ್ತೀನಿ ನೋಡಿರಿ ಬಸ್ ಸ್ಟ್ಯಾಂಡ್ಗೆ ಅಂತಂದರು. ಇವಾಗ ಹೊಂಟೆ ನೋಡಿರಿ. ಗೃಹ ಪ್ರವೇಶ ಯಾವ ಥರ ಆಗೈತೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ಸೊ ಸ್ವಲ್ಪ ಹತ್ತಿ ಕುಂತು ಹೊಂಟೇವಿ. ಈಗ ಊರಿಗೆ ಬಂದು ಆಮೇಲೆ ನಮ್ಮ ಮನೆ ಕಡೆ ಹೊಂಟೇವಿ ಆಟೋದಾಗ. ಊರಿಂದ ಬಂದೇವಿ. ಬಸ್ ಒಳಗೆ ವಿಡಿಯೋ ಮಾಡ್ಕೋದಾಗಲಿಲ್ಲ, ಯಾಕಂದ್ರೆ ಫುಲ್ ರಶ್ ಇತ್ತು ಬಸ್. ಆಮೇಲೆ ಈಗ ಊರಿಗೆ ಬಂದೆ. ಫೈನಲಾಗಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈಗ ನಮ್ಮ ಮನೆ ಕಡೆ ಹೊಂಟೇವಿ. ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರಾದರೂ ಹೊಸಬ್ರು ನೋಡ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you for watching. Take care. Bye bye. Have a nice day.